Karnataka ರಾಜ್ಯದಾಗ ಈಗ ಮೂರು ವಿಧಾನಸಭಾ ವಿಧಾನ ಪರಿಷತ್ತಿಗೆ ನಾಮಕರಣ ಮಾಡುವ ಸಲುವಾಗಿ ಭಾರೀ ಕಸರತ್ತು ಮಾಡಾಕತ್ತಾರ. ಅದರ ಸಲುವಾಗಿ ನಾವು ಮೊನ್ನೆ ಹೇಳಿದೀವಿ, ಎಲ್ಲಾದರೂ ವಿಧಾನ ಪರಿಷತ್ ನಾಮಕರಣ ಸಲುವಾಗಿ ಉತ್ತರ ಕರ್ನಾಟಕದವರಿಗೆ ಅನ್ಯಾಯ ಮಾಡಿದ್ರೆ ಕಾಂಗ್ರೆಸ್ ಪಕ್ಷ ಬಹಳ ಬೆಲೆ ತೆತ್ತಬೇಕಾಕೈತೆ ಅಂತ ಹೇಳಿದಾನ ಕಾಕ ಕಡಕ ಮೊನ್ನೆ ಹೇಳಿದಿನ್ನ. ಯಾಕಂದ್ರೆ ಉತ್ತರ ಕರ್ನಾಟಕದಿಂದ ಯಾವಾಗಲೂ ವಿಧಾನ ಪರಿಷತ್ ಸ್ಥಾನ ತುಂಬುವ ಸಲುವಾಗಿ, ನಾಮಕರಣ ಮಾಡುವ ಸಲುವಾಗಿ ಯಾವಾಗಲೂ ಉತ್ತರ ಕರ್ನಾಟಕಕ್ಕೆ ಅನ್ಯಾಯ ಮಾಡಾಕತ್ತೀರಿ ನೀವು. ಅದರ ಸಲುವಾಗಿ ಮೂರು ಹೆಸರುಗಳನ್ನು ಅಲ್ಲೇ ಬೆಂಗಳೂರಲ್ಲೇ ಕೂತ್ಕೊಂಡು ನೀವು ಫೈನಲ್ ಮಾಡಿದ್ರೆ ಅದು ನಿಮಗೆ ನಷ್ಟ ಆಗತೈತಿ. ಸಿದ್ದರಾಮಯ್ಯ ಮತ್ತು ಡಿ ಕೆ ಶಿವಕುಮಾರ್ಗೆ ಹೇಳಾಕತ್ತೀನಿ, ನೀವೇನಾದರೂ ಇದ್ರಾಗ ಭಾಗವಹಿಸಲಿಲ್ಲ ಅಂದ್ರೆ ಉತ್ತರ ಕರ್ನಾಟಕದಿಂದ ಎಷ್ಟು ಜನ ಅದಾರ ಅವ್ರದ್ದು ಎಲ್ಲ ಹೆಸರು ಕೇಂದ್ರಕ್ಕೆ ಶಿಫಾರಸು ಮಾಡಿರಿ. ಅಲ್ಲಿಂದ ಅವ್ರೇನು ತೀರ್ಮಾನ ತಗೋತಾರ ಅದನ್ನು ನಾವು ನಿರ್ಣಯ ಸ್ವಾಗತ ಮಾಡ್ತೀವಿ. ಯಾಕೆಂದರೆ ನೀವು ಇಲ್ಲಿಂದನೇ ಮನೆ ಮನೆ ಬಂದವ್ರು, ಆರು ತಿಂಗಳು ವರ್ಷಕ್ಕಾತ್ರಿ ಮನೆ ಮನೆ ಬಂದಾರ, ಅವ್ರ ಹೆಸರು ಸಹಿತ ಕೇಳಿಲ್ಲ. ಕಾಂಗ್ರೆಸ್ ಪಕ್ಷಕ್ಕೆ ಅವ್ರದ್ದೇನು ಕೊಡುಗೆ, ಅವ್ರು ಯಾವ ರೀತಿ ಕಾಂಗ್ರೆಸ್ ಪಕ್ಷಕ್ಕೆ ಏನು ಅವರ ಸೇವೆ ಸಲ್ಲಿಸ್ಯಾರ ಅನ್ನೋದನ್ನು ಪರಿಗಣನೆ ಮಾಡ್ಬೇಕಲ್ರಿ. ಯಾರಿಗೆ ಮನೆ ಮನೆ ಬಂದವರಿಗೆ ನೀವು ರತ್ನಕಂಬಳಿ ಹಾಸ್ತೀರಿ, ಅದರ ಸಲುವಾಗಿ ಆ ಮೂರು ಹೆಸರುಗಳನ್ನು ಬೆಂಗಳೂರಿಂದ ನೀವು ಏನು ಶಿಫಾರಸು ಮಾಡಾಕತ್ತೀರಿ, ಅದಕ್ಕೆ ಉತ್ತರ ಕರ್ನಾಟಕದಲ್ಲಿ ಈಗ ಭುಗಿಲೆದ್ದ ಅಸಮಾಧಾನ ಆಕ್ರೋಶ ವ್ಯಕ್ತಪಡಿಸಾಕತ್ತಾರ. ಈಗಾಗಲೇ ಎಲ್ಲ ಕಡೆ ಸಹಿತ ಚರ್ಚೆ ಮಾಡಾಕತ್ತಾರ. ಇನ್ನು ಪತ್ರಿಕಾಗೋಷ್ಠಿ ಮುಖಾಂತರ ಇನ್ನು ರಾಜ್ಯ ಹೈಕಮಾಂಡ್ ಮತ್ತು ಕೇಂದ್ರ ಹೈಕಮಾಂಡ್ ಮೇಲೆ ಒತ್ತಡ ಹೇರ್ತಾರ. ಇದರ ಸಲುವಾಗಿ ಒಂದು ಬುದ್ಧಿಜೀವಿ ಚಿಂತಕರ ಒಂದು ನಿಯೋಗ ಸಹಿತ ಕರ್ನಾಟಕ ರಾಜ್ಯದ ಹೈಕಮಾಂಡ್ ಮತ್ತು ದೆಹಲಿ ಹೈಕಮಾಂಡ್ಗೆ ಹೋಗೋದ್ರಿ. ಉತ್ತರ ಕರ್ನಾಟಕದಿಂದ ಎರಡು ಅಲ್ಪಸಂಖ್ಯಾತರಿಗೆ ಎಮ್ ಎಲ್ ಸಿ ಕೊಡಂತೇಳಿ ಮೊದಲಿಂದ ಹೇಳ್ಕೊತ ಬಂದೇವಿ. ನಿನ್ನೆಲ್ಲ ಮೊನ್ನೆ ಒಬ್ಬರದಂತೂ ಸಂಪೂರ್ಣ ಚರಿತ್ರೆ ಮತ್ತು ಇತಿಹಾಸ ಸಾಮ್ರಾಜ್ಯವನ್ನು ವಿಡಿಯೋ ಮುಖಾಂತರ ತಿಳಿಸಿದ್ದೀನಿ. ಅದಕ್ಕೆ ಕರ್ನಾಟಕದ ಹೈಕಮಾಂಡ ಎಚ್ಚೆತ್ತುಕೊಂಡೈತಿ. ಇನ್ನು ಕೇಂದ್ರ ಹೈಕಮಾಂಡ ಇನ್ನು ನಿರ್ಣಯ ತಗೋಬೇಕಷ್ಟೇ. ಯಾಕಂದರೆ ಪಕ್ಷಕ್ಕಾಗಿ ಕೊಟ್ಟಂಥ ಕೊಡುಗೆ, ಪಕ್ಷಕ್ಕಾಗಿ ಮಾಡಿದಂಥ ಸೇವೆ, ಬಾಲ್ಯದಿಂದಲೂ ಪಕ್ಷಕ್ಕಾಗಿ ದುಡಿದಂಥ ಕುಟುಂಬ, ಅವರ ತಂದೆ ತಾಯಿ ಪೂರ್ವಜರು ಸಹಿತ ಈ ಪಕ್ಷಕ್ಕೆ ಕೊಡುಗೆ ಕೊಟ್ಟಂಥ ವಿಚಾರ ಸಹಿತ ಮಾಡ್ಬೇಕಲ್ರಿ ಕರ್ನಾಟಕ ಹೈಕಮಾಂಡದವ್ರ. ನೀವೇನಾದರೂ ಯಾರ್ದಾರೆ ಪ್ರಭಾವಕ್ಕೆ, ಯಾವುದೇ ಒತ್ತಡಕ್ಕೆ, ಯಾವುದೇ ಹಣಕಾಸಿನ ಡೊನೇಷನ್ ಆಗಲಿ, ದುಡ್ಡಿನಾಸೆಗಾಗಿ ವಿಧಾನ ಪರಿಷತ್ ಸದಸ್ಯ ಸ್ಥಾನ ಎಲ್ಲಾದರೂ ಮಾರಾಟ ಮಾಡೋಕೆ ಹೋದ್ರೆ ಅಂದ್ರೆ ಉತ್ತರ ಕರ್ನಾಟಕದವರು ಮಾತ್ರ ಸುಮ್ಮಕೊಂಡಂಗಿಲ್ಲ. ಯಾಕಂದರೆ ಈ ಕೊಡುಗೆ ಅಲ್ಪಸಂಖ್ಯಾತರಿಗಾಗಿ ಎರಡು, ಉತ್ತರ ಕರ್ನಾಟಕಕ್ಕಾಗಿ ಎಮ್ ಎಲ್ ಸಿ ಮೀಸಲಿಡ್ಬೇಕಂತೆಲ್ಲ ಮೊದಲಿಂದನೂ ಹೇಳಿದ್ದೀನಿ. ಆ ಸರ್ವೆ ಪ್ರಕಾರ ಯಾರ್ಯಾರು ಆಯ್ಕೆ ಆಗ್ತಾರ ಆ ಸರ್ವೆಗಳನ್ನು ಕೂಲಂಕುಷವಾಗಿ ಭೂತಮಠದಿಂದ ತೆಗೀರಿ.
ಈಗ ಬೆಂಗಳೂರಲ್ಲಿ ಗರಿಗೆದರಿದ ವಿಧಾನ ಪರಿಷತ್ ಸ್ಥಾನಕ್ಕಾಗಿ ಎಷ್ಟೊಂದು ಪೈಪೋಟಿ ಮಾಡಾಕತ್ತಾರ. ಅವರು ಕಾಂಗ್ರೆಸ್ದಾಗ ಮನೆ ಮನೆ ಬಂದಾರ್ರಿ. ಅವ್ರು ಕಾಂಗ್ರೆಸ್ಗೆ ಕೊಡುಗೆ ಏನು ಅದನ್ನು ವಿಚಾರ ಮಾಡ್ಬೇಕ್ರಲ್ಲ. ಎಲ್ಲಿಂದಲೋ ಬಂದವ್ರಿಗೆ ನೀವು ಮನೆ ಹಾಕಿದ್ರೆ ಇಲ್ಲಿ ನಿಷ್ಠಾವಂತ ಕಾರ್ಯಕರ್ತ ಇನ್ನೂ ಪೋಸ್ಟರ್ ಹಚ್ಕೋತ, ಇವರು ಪ್ರಚಾರ ಮಾಡ್ಕೋತ, ಇವ್ರ ಪ್ರಚಾರ ಸಾಮಗ್ರಿಗಳನ್ನ ಹಳ್ಳಿ ಹಳ್ಳಿಯಲ್ಲಿ ಸಂಪೂರ್ಣವಾಗಿ ಕೊಟ್ಟು ಇವರನ್ನು ರಾಜಮರ್ಯಾದೆ ಹಾಗೆ ವಿಧಾನ ಪರಿಷತ್ ಮತ್ತು ವಿಧಾನಸಭಾ ಕಳಿಸ್ಬೇಕ್ರಿ. ನಿಷ್ಠಾವಂತ ಕಾರ್ಯಕರ್ತರ ವರದಿಯನ್ನು ಈಗಾಗಲೇ ಕೊಟ್ಟಿದ್ದೀನಿ. ಆ ವರದಿ ಪ್ರಕಾರ ಎಮ್ ಎಲ್ ಸಿ ಸ್ಥಾನ ಉತ್ತರ ಕರ್ನಾಟಕಕ್ಕೆ ಎರಡು ಅಲ್ಪಸಂಖ್ಯಾತರಿಗೆ ಮೀಸಲಿಟ್ಟು ಮುಂದಿನ ಒಂದು ಮಾತ್ರ ನೀವು ದಕ್ಷಿಣ ಕರ್ನಾಟಕದಾಗ ತಗೋಬೇಕು. ಯಾಕಂದರೆ ಮೊದಲಿಂದಲೂ ನೀವು ದಕ್ಷಿಣ ಕರ್ನಾಟಕದಾಗ ಎಮ್ ಎಲ್ ಸಿ ಆಗ್ತಾರೆ, ಅವ್ರು ಏನೂ ಪ್ರಚಾರ ಸಹಿತ ಇರುವುದಿಲ್ಲ. ಅವು ಯಾವ ಒತ್ತಡದ ಲಾಬಿಗೆ ಮಣಿತೀರೋ, ಯಾವ ಅದನ್ನು ಯಾವ ಮೂಲ ಬಾಬ್ತುಗಳಿಂದ ಅದನ್ನು ನೀವು ಒತ್ತಡಕ್ಕೆ ತಂದು ಅವ್ರ ಹೆಸರುಗಳನ್ನ ಶಿಫಾರಸು ಮಾಡ್ತೀರಿ ಗೊತ್ತಿಲ್ಲ. ಉತ್ತರ ಕರ್ನಾಟಕದಲ್ಲಿ ಮೊನ್ನೆ ಮಾಡಿದ್ದು ಇದೇ ಬಾಗಲಕೋಟೆ ಜಿಲ್ಲೆಯ ಜಮಖಂಡಿ ಮತ್ತು ಇನ್ನೂ ಅನೇಕ ಆಕಾಂಕ್ಷಿಗಳಿದ್ದಾರೆ. ಆ ಆಕಾಂಕ್ಷಿಗಳ ಹೆಸರುಗಳನ್ನು ಸೂಕ್ತವಾಗಿ ದೆಹಲಿಗೆ ಶಿಫಾರಸು ಮಾಡಿದರೆ ಮಾತ್ರ ಪಕ್ಷಕ್ಕೆ ಉಳಿಗಾಲ ಅನ್ನೋ ಕಾರ್ಯಕರ್ತರು ನನಗೆ ತಿಳಿಸಾಕತ್ತಾರ. ಈಗ ಪ್ರಬಲವಾದ ಹೋರಾಟ, ಪತ್ರಿಕಾಗೋಷ್ಠಿಗಳು, ದೆಹಲಿಗೆ ಹೋಗೋರು, ಕರ್ನಾಟಕ ಬೆಂಗಳೂರು ರಾಜಧಾನಿಗೆ ಹೋಗೋರು, ಆ ನಿಯೋಗಕ್ಕೆ ಏನಾದರೂ ನಿರಾಶೆ ಆದರೆ ಬರುವ ಲೋಕಸಭೆಗಲ್ಲಿ ಭಾರಿ ಪೆಟ್ಟು ಬೀಳ್ತೈತಿ, ಇದರ ಲಾಭ ಮತ್ತೊಂದು ಪಕ್ಷ ತಗೋತೈತಿ ಅನ್ನೋದು ಕಡಕ ಕಾಕ ಹೇಳ್ಯಾನಂದ ಮೇಲೆ ಈ ಎಚ್ಚೆತ್ತುಕೊಳ್ತೀರಿ. ಅಲ್ಪಸಂಖ್ಯಾತರಿಗೆ ಎರಡು ಮೀಸಲಾತಿ ಉತ್ತರ ಕರ್ನಾಟಕದಿಂದ ಕೊಡಲೇಬೇಕು ವಿಧಾನ ಪರಿಷತ್ ಸ್ಥಾನ. ಹಂಗಾದ್ರೆ ಯಾವ ನಿರ್ಣಯ ತಗೋತೀರಿ? ಇನ್ನು ಮೂರು ದಿವಸ ಕಾಯ್ತೀವಿ. ಅದರ ಸಲುವಾಗಿ ಇನ್ನು ನಿಯೋಗ ಪ್ರಾರಂಭ ಆಕಾವ. ಪತ್ರಿಕಾಗೋಷ್ಠಿ ಮುಖಾಂತರ ಯಾವ್ಯಾವ ಸಮಾಜದವರು ಕೂಡಿ ಇನ್ನು ರಾಜ್ಯ ಮತ್ತು ಕೇಂದ್ರದಲ್ಲಿ ಒತ್ತಡ ಹೇರ್ತಾರೆ ಅನ್ನೋದ ಭಾಳ ಎಚ್ಚರಿಕೆಯ ಗಂಟೆ. ತಕ್ಷಣ ಈ ವಿಡಿಯೋ ನೋಡಿದ ತಕ್ಷಣ ಈ ನಿಜವಾದ ಕಾರ್ಯಕರ್ತ ದುಡ್ದಂಥವನಿಗೆ ಒಂದು ಸಪೋರ್ಟ್ ಮಾಡೋ ಸಲುವಾಗಿ ಎಲ್ಲರೂ ಇದನ್ನು ವೈರಲ್ ಮಾಡಿರಿ, ಎಲ್ಲರೂ ತಮ್ಮ ತಮ್ಮ ಗ್ರೂಪಿಗೆ ಕಳಿಸ್ರಿ. ಹಾಗಾದ್ರೆ ನಂಬರ್ ಒನ್ ಚಾನಲ್ ಫಾಲೋ ಮಾಡ್ತೀರಿ, ಲೈಕ್ ಮಾಡ್ತೀರಿ, ಶೇರ್ ಮಾಡ್ತೀರಿ. ಮತ್ತು ಕಡಕ ಸುದ್ದಿ ಹಂಗೆ ಬರ್ತೀನಿ. ನಮಸ್ಕಾರ.